Hi friends, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಸೋಮವಾರದ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಮ್ಮೂರಲ್ಲಿ ಸೋಮವಾರ ಮಾಡಿದರು ಹಬ್ಬ, ಅದಕ್ಕೆ ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಭಾನುವಾರ ಇತ್ತು ಹಬ್ಬ, ಆದರೆ ಸೋಮವಾರ ಮಾಡಿದರು ನಮ್ಮೂರಲ್ಲೆಲ್ಲ. ನಾನು ಸೋಮವಾರನೇ ಹಬ್ಬ ಮಾಡ್ಕೊಂಡೆ. ಸಪೋಟ ಬಿಟ್ಟಿತ್ತು ನಮ್ಮ ಗಿಡದಲ್ಲಿ ಒಂದು ನಾಲ್ಕೈದು, ಅದನ್ನು ತಗೊಬಂದಿದ್ದೀನಿ. ಇನ್ನೂ ಇನ್ನೂ ಹಣ್ಣಾಗಿರಲಿಲ್ಲ, ತಗೊಬಂದಿಟ್ಟೆ. ಹೂವೆಲ್ಲ ಕಿತ್ಕೊಬಂದೆ, ಕರ್ಬೇವಿನ ಸೊಪ್ಪು ಹಂಗೆ ಕಿತ್ಕೊಬಂದ್ಬಿಟ್ಟೆ. ಹೊರಗಡೆ ಎಲ್ಲ ತೊಳೆದು ಬಿಡ್ತೀನಲ್ಲ, ಮತ್ತೆ ತ್ಯಾವಾಗುತ್ತೆ, ಹೊರಡೋಕ್ಕಾಗಲ್ಲ ಒಂದು ಸ್ವಲ್ಪ ಹೊತ್ತು ಅಂತ ಹೂವೆಲ್ಲ ಫಸ್ಟೇ ಕಿತ್ಕೊಬಂದು ಇಟ್ಟೆ. ನೋಡಿ, ನೀಟಾಗಿ ಹೊರಗಡೆ ಎಲ್ಲ ನೀರು ಬಿಡ್ತಾಯಿದ್ದೀನಿ. ಒಂದು ಏಳುವರೆ ಏನೋ ಟೈಮ್ ಆಗ್ತಾಯಿತ್ತು. ಸ್ವಲ್ಪ ಲೇಟಾಗಿ ಎದ್ದೇಳಿದೆ, ಬೇಗ ಏನು ಎದ್ದೇಳಿಲ್ಲ. ಅರ್ಶಿನ ಕುಂಕುಮ ಎಲ್ಲ ನೀಟಾಗಿ ಇಟ್ಕೊಳ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಫ್ರೆಂಡ್ಸ್, ಸಾಯಂಕಾಲ ಆದರೆ ಇವತ್ತು ಹಬ್ಬ ಅಲ್ವಾ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನೋಡಬೇಕು ಏನಾಗುತ್ತೋ. ಇನ್ನು ಅಕ್ಕ ಅವರು ಊರಿಂದ ಬರ್ತೀನಿ ಅಂತ ಹೇಳ್ತಾಯಿದ್ರು. ನೋಡಿ, ಅರ್ಶಿನ ಕುಂಕುಮ ಇಟ್ಕೊಂಡು ಹೊಸ್ಲಿಗೆ ಹೂವಿಟ್ಟು ಎಲ್ಲ ಗುಡಿಸ್ಕೊತ ಇದ್ದೀನಿ. ನೀರು ನೀರು ಗುಡಿಸ್ಲೇಬೇಕು, ಗುಡಿಸಿ ಮಾಪ್ ಹಾಕಬೇಕು. ಮಾಪಲ್ಲೆಲ್ಲ ನೀಟಾಗಿ ಒರೆಸ್ಕೋಬೇಕು, ಇಲ್ಲಾಂದರೆ ನೀರೆಲ್ಲ ಅಲ್ಲಿ ನಿಂತ್ಕೊಳ್ತವೆ, ಬೇಗ ಒಣಗಲ್ಲ. ಅವೆಲ್ಲ ಗುಡಿಸಿ ಮಾಪ್ ಹಾಕಿ ಒಳಗಡೆ ಬಂದೆ, ಕಸ ಗುಡಿಸ್ತಾ ಇದ್ದೀನಿ. ರಂಗೋಲಿ ಇನ್ನೂ ಹಾಕಿರಲಿಲ್ಲ, ಇನ್ನೂ ಸ್ವಲ್ಪ ಒಣಗಬೇಕಾಗಿತ್ತು ಹೊರಗಡೆ, ಅದಕ್ಕೆ ನೋಡಿ ಕಸ ಎಲ್ಲ ಗುಡಿಸ್ಕೊಂಡು ನೀರು ತಂದಿಟ್ಟಿದ್ದೀನಿ ಬಕೆಟಲ್ಲಿ ನೆಲ ಒರೆಸೋಕ್ಕೆ. ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತ ಇದ್ದೀನಿ. ನೋಡಿ ಫ್ರೆಂಡ್ಸ್, ರಂಗೋಲಿ ಎಲ್ಲ ಹಾಕ್ಕೊಂಡೆ. ನಾನೇನು ಕಲರ್ಸ್ ಏನು ಹಾಕಿಲ್ಲ, ಸುಮ್ಮನೆ ಹಂಗೆ ರಂಗೋಲಿ ಬಿಟ್ಟೆ. ತುಳಸಿ ಗಿಡ ಹತ್ರನೂ ಬಿಟ್ಟೆ. ನೆಲ ಒರೆಸ್ಕೊತ ಇದ್ದೀನಿ ನೋಡಿ. ನನ್ನ ಮಗನೂ ಆಗಲೇ ಎದ್ದಿದ್ದ, ಅವನಿಗೆ ಎಲೆ ತಗೊಬರೋಕ್ಕೆ ಹೇಳಿದ್ದೆ, ತಗೊಬಂದಲ್ಲಿಟ್ಟು ಹೋದ. ಅವನಿಗಿನ್ನ ಅದನ್ನು ತೊಳೆದು ತಿನ್ನಿಸ್ಬೇಕು ಎಲೆನ. ಬ್ರಾಹ್ಮಿ ಎಲೆ ಫ್ರೆಂಡ್ಸ್, ಬ್ರಾಹ್ಮಿ ಎಲೆ ತುಳಸಿ ಎಲೆ ತಿಂತಾನೆ ಅವನು ಡೈಲಿ. ನೋಡಿ, ನೀಟಾಗಿ ನೆಲ ಎಲ್ಲ ಒರೆಸ್ಕೊಂಡು ಫ್ಯಾನ್ ಹಾಕ್ಬಿಟ್ಟೆ, ಸ್ವಲ್ಪ ಬೇಗ ಒಣಗುತ್ತೆ ಅಂತ. ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ಕೆಲಸ ಮಾಡಿಕೊಂಡೆ ಫ್ರೆಂಡ್ಸ್. ಎಲ್ಲ ಕೆಲಸ ಆದಮೇಲೆ ಪಾನಕ ಮಾಡ್ತಾಯಿದ್ದೀನಿ. ಇವತ್ತು ಶ್ರೀರಾಮನವಮಿ ಹಬ್ಬ ಅಲ್ವಾ, ಪಾನಕ ಮಾಡಿ ಕೋಸಂಬರಿ ಮಾಡಿ ನೈವೇದ್ಯ ಇಟ್ಟು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಎಲ್ಲ ನೆನೆಸಿಟ್ಟು ಕೋಸಂಬರಿಗೆ ರೆಡಿ ಮಾಡ್ಕೊತ ಇದ್ದೀನಿ ಇವಾಗ. ಅಡುಗೆನೂ ಹಂಗೆ ಮಾಡ್ಕೊಬಿಟ್ಟೆ ಫ್ರೆಂಡ್ಸ್. ನುಗ್ಗೆಕಾಯಿ ಸಾರು ಮಾಡಿ ಅನ್ನ ಮಾಡಿದೆ, ಅದನ್ನೇನು ತೋರ್ಸೋಕ್ಕೋಗಿಲ್ಲ. ಕೋಸಂಬರಿಗೆ ಸ್ವಲ್ಪ ಒಗ್ಗರಣೆ ಹಾಕಿ ಮಾಡ್ಕೊತ ಇದ್ದೀನಿ. ನಾವು ಹಬ್ಬ ದೀಪಾವಳಿ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಮಾಡೋ ಕೋಸಂಬರಿಗೆ ನಾನೇನು ಒಗ್ಗರಣೆ ಹಾಕಲ್ಲ, ಈ ಶ್ರೀರಾಮನವಮಿ ಹಬ್ಬಕ್ಕೆ ಮಾತ್ರನೇ ಕೋಸಂಬರಿಗೆ ಒಗ್ಗರಣೆ ಹಾಕಿ ಮಾಡ್ತೀನಿ. ಸೌತೆಕಾಯಿ ಎಲ್ಲ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ಆಗಲೇ ಅಕ್ಕವರು ಬಿಟ್ಟಿದ್ದಾರಂತೆ ಮನೇನ, ಅವರು ಇನ್ನೇನು ಬರ್ತಾರೆ. ಅವ್ರು ಬರೋದು ಇನ್ನು ಸಾಯಂಕಾಲ ಆಗುತ್ತೆ ಬಿಡಿ. ಬೆಂಗಳೂರಿಂದ ಬರಬೇಕು, ಸ್ವಲ್ಪ ದೂರನೇ, ನಾಲ್ಕೈದು ಅವರ್ ಜರ್ನಿ ಇರುತ್ತೆ. ನೋಡಿ, ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಭಾಳ ದಿನ ಆದಮೇಲೆ ಬರ್ತಾಯಿದ್ದಾರೆ ಅಕ್ಕವರು. ಇನ್ನೇನು ಮಕ್ಕಳಿಗೆ ಈಗ ರಜೆ ಕೊಟ್ಟಿದ್ದಾರಲ್ಲ, ಅದಕ್ಕೆ ಬರ್ತಾೈತೆ. ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಮ್ಮೂರಿಗೆ ನಮ್ಮೂರಿಗೆ ಬರ್ತಾ ಇರೋದು ನಮ್ಮ ಅಕ್ಕ. ನಾವು ಬಂದಮೇಲೆ, ನಾವು ಬಂದು ಒಂದು ಮೂರು ವರ್ಷ ಏನೋ ಆಯಿತು ಊರಿಗೆ. ನಾವು ಬೆಂಗಳೂರಲ್ಲಿ ಇದ್ವಿ ಮುಂಚೆ ಎಲ್ಲ. ಇವಾಗ ಮೂರು ನಾಲ್ಕು ವರ್ಷ ಆಯಿತು ಬಂದು. ನೋಡಿ, ಕೋಸಂಬರಿಗೂ ರೆಡಿ ಆಯಿತು. ಒಗ್ಗರಣೆ ಎಲ್ಲ ಹಾಕ್ಕೊಬಿಟ್ಟೆ. ಅಷ್ಟರಲ್ಲಿ ಬೆಲ್ಲನೂ ಕರಗಿತ್ತು ಫ್ರೆಂಡ್ಸ್. ಬೆಲ್ಲನೂ ಸ್ವಲ್ಪ ಸೋದಿಸ್ಕೊತಾ ಇದ್ದೀನಿ. ಸ್ವಲ್ಪ ಡೆಸ್ಟ್ ಹಂಗಿತ್ತು, ಅದಕ್ಕೆ ಸೋದಿಸಿ ಹಾಕೋಣ ಅಂತ. ಇನ್ನು ಸ್ವಲ್ಪ ನೀರು ಸೇರಿಸಿ ಅದಕ್ಕೆ ಏಲಕ್ಕಿ, ಮೆಣಸಿನ ಮೆಣಸು ಎರಡನ್ನು ಜಜ್ಜಿಟ್ಟಿದ್ದೆ, ಅದನ್ನು ಹಾಕಿ ತುಳಸಿ ಎಲೆ ಹಾಕಿ ಸ್ವಲ್ಪ ನಿಂಬೆ ರಸ ಹಿಂಡ್ತಾಯಿದ್ದೀನಿ. ಇಷ್ಟೇ ಪಾನಕ ಮಾಡೋದು, ಸ್ವಲ್ಪ ಬೇಗನೂ ಆಗುತ್ತೆ ಪಾನಕ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಪಾನಕ ಅಂದರೆ. ನೋಡಿ, ರೆಡಿ ಆಯಿತು ಕೋಸಂಬರಿ ಪಾನಕ. ಇವಾಗ ನೈವೇದ್ಯ ಇಟ್ಟು ಪೂಜೆ ಮಾಡ್ಕೋಬೇಕು. ನೋಡಿ, ಪೂಜೆ ಮಾಡ್ಕೊತ ಇದ್ದೀನಿ. ಆಗ ಚಿಕ್ಕ ಮಕ್ಕಳಲ್ಲಿದ್ದವಾಗೆಲ್ಲ ಒಂದು ಗ್ಲಾಸ್ ತಗೊಂಡು ದೇವಸ್ಥಾನಕ್ಕೆ ಹೋಗ್ಬಿಡ್ತಾಯಿದ್ವಿ, ಪಾನಕ ಕುಡಿದು ಕೋಸಂಬರಿ ತಿಂದು ಬರ್ತಾಯಿದ್ವಿ. ನಮ್ಮ ತವ್ರ ಮನೆ ಕಡೆ ಹಾಗೆ ಮಾಡೋದು. ಆಂಜನೇಯನ ದೇವಸ್ಥಾನ ಹತ್ರ ಪೂಜೆ ಮಾಡಿ ಅಲ್ಲೇ ಪಾನಕ ಕೋಸಂಬರಿ ಎಲ್ಲ ಹಚ್ ಹಂಚ್ತಾರೆ. ಊರಲ್ಲೇ ಊರಲ್ಲೆಲ್ಲ ಎಲ್ಲರೂ ಒಂದೇ ಸರಿ ಹೋಗಿ ಬರ್ತಾಯಿದ್ವಿ. ಒಂಥರ ಚೆನ್ನಾಗಿರ್ತಾಯಿತ್ತು ಅವಾಗೆಲ್ಲ. ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮತ್ತು ನಾನು ಮಧ್ಯಾಹ್ನ ಏನು ವ್ಲಾಗ್ ಮಾಡೋಕ್ಕೋಗಿಲ್ಲ ಫ್ರೆಂಡ್ಸ್. ಇದು ಸಾಯಂಕಾಲ ಬಂದರು ನಮ್ಮ ಅಕ್ಕವರು ಬೆಂಗಳೂರಿಂದ. ನೋಡಿ, ನನ್ನ ಮಗಳು ಕುತ್ಕೊಂಡೈತೆ. ಇನ್ನು ನನ್ನ ಅಕ್ಕ ಮಗಳಂದರೆ ನನಗೂ ಮಗಳೇ ಅಲ್ವಾ. ಅವ್ರು ಬಂದಮೇಲೆ ಸ್ವಲ್ಪ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಮಾತಾಡ್ಕೊಂಡು ಅವರು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡ್ರು. ಪಾಪ ಸಾಕಾಗಿತ್ತು, ಬೆಂಗಳೂರಿಂದ ಬಂದಿರೋದಲ್ಲ, ಜರ್ನಿ ಮಾಡೋಕ್ಕಾಗಲ್ಲ, ಕುತ್ಕೊಂಡೇ ಬರಬೇಕು ಅಲ್ಲಿಂದ. ಅಲ್ಲಿಂದ ಬ್ಲೌಸೆಲ್ಲ ತಂದಿತ್ತು ನಮ್ಮ ಅಕ್ಕ, ಅವಳದೇ ಬ್ಲೌಸು. ಸ್ವಲ್ಪ ಒಂದೊಂದು ಟಿಚ್ ಹಾಕಬೇಕು, ಎಲ್ಲ ಲೂಸ್ ಆಗಿದ್ದಾವಂತೆ ಬ್ಲೌಸೆಲ್ಲ, ಸ್ವಲ್ಪ ಸಣ್ಣ ಆಗವಳೆ ಈ ನಡುವೆ, ಅದಕ್ಕೆ ಅವರು ಅವನ್ನೆಲ್ಲ ತಂದೈತೆ. ಇನ್ನು ಹೆಂಗಿದ್ರು ಮಿಷಿನ್ ಐತೆ, ತಗೊಬರಕ್ಕೆ ನಾನೇ ಹೇಳಿದ್ದೆ, ಟಿಚ್ ಹಾಕ್ಕೊಡ್ತೀನಿ ತಗೊಬಾ ಅಂತ.
ನಾಳೆ ಹಾಕೋಣ ಅಂತ ತೆಗ್ದಿಡ್ತಾಯಿದ್ದೀನಿ, ಇನ್ನು ಇವತ್ತೇನು ಹಾಕಲ್ಲ. ಆಗಲೇ ನಾಲ್ಕೂವರೆನೋ ಆಗ್ತಾಯಿತ್ತು ಟೈಮು. ಇನ್ನು ಅವ್ರು ಬಂದು ಅವರು ಬಂದು ಊಟ ಎಲ್ಲ ಮಾಡಿಕೊಂಡ್ರು. ಇನ್ನು ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಬಂದಿರೋದಷ್ಟೇ. ಮಧ್ಯಾಹ್ನ ಏನೋ ಬಿಸ್ಕೆಟ್ ಏನೋ ತಿಂದ್ರಂತೆ ಅಷ್ಟೇ. ಅವ್ರು ಬರೋಷ್ಟರೊಳಗೆ ನುಗ್ಗೆಕಾಯಿ ಸಾರು ಮಾಡಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಅನ್ನ ಮಾಡಿದ್ದೆ. ಊಟ ಎಲ್ಲ ಮಾಡಿಕೊಂಡ್ರು. ನಾನು ಇನ್ನೇನು ಕೆಲಸ ಇರಲಿಲ್ಲ, ಎಲ್ಲ ಮುಗಿಸಿದ್ದೆ. ನೋಡಿ ಆಟ ಆಡ್ತಾ ಇದ್ದಾವೆ ನನ್ನ ಮಗ ನನ್ನ ಮಗಳು. ಒಂದು ಐದು ನಿಮಿಷ ಹಂಗೇ ನೋಡಿದ್ರು ಇಬ್ಬರೂ, ಯಾರಿವರು ಯಾರಿವರು ಅಂತ. ಜಾಸ್ತಿ ದಿನ ಆಗಿತ್ತು ನನ್ನ ಮಗಳು ನಮ್ಮನ್ನೆಲ್ಲ ನೋಡಿ. ಅವ್ರ ಊರಿಗೆ ಹೋದ್ಮೇಲೆ ಮೀಟಾಗಿದ್ದು ಸ್ವಲ್ಪ ಕಮ್ಮಿನೇ. ಒಂದು ಸ್ವಲ್ಪ ಹೊತ್ತು ಹಂಗೇ ನೋಡಿ ಆಮೇಲೆ ಆಟ ಆಡ್ಕೊಂಡ್ರು ಇಬ್ಬರೂ. ನೋಡಿ ಎಣ್ಣೆ ಹಚ್ಚಿ ತಲೆ ಬಾಚ್ತಾ ಇದ್ದೀನಿ ಅವಳಿಗೆ. ಮಾ ಹೆಣ್ಮಕ್ಳಿದ್ರೆ ಇದೊಂಥರ ಖುಷಿ ಅಲ್ವಾ, ತಲೆ ಬಾಚಿ ಒಂದು ಸ್ವಲ್ಪ ಡಿಸೈನ್ ಜಡೆ ಎಲ್ಲ ಹಾಕಿ ಹೂವು ಎಲ್ಲ ಇಡಬೇಕಂದ್ರೆ ಒಂಥರ ನನಗೂ ಖುಷಿ. ಹೂವು ಇದ್ವು ನಮ್ಮ ಗಿಡದಲ್ಲೇ ಮಲ್ಲಿಗೆ ಹೂವು. ತಲೆ ಬಾಚಿ ಸ್ವಲ್ಪ ಎಣ್ಣೆ ಹಾಕಿ ತಲೆ ಬಾಚಿ ಹೂವು ಇಡೋಣ ಅಂತ ಬಾಚ್ತಾಯಿದ್ದೀನಿ ಎರಡು ಜಡೆ. ನನ್ನ ಮಗಳಿಗೆ ತಲೆ ಬಾಚ್ಕಂತ ನಾನು ಅಕ್ಕನ ಜೊತೆಯಲ್ಲೂ ಹಾಗೆ ಮಾತಾಡ್ತಾಯಿದ್ದೆ. ನಾವು ಊರಿಗೆ ಬಂದಮೇಲೆ ಅವರು ಇದೇ ಫಸ್ಟ್ ಟೈಮ್ ಬಂದಿರೋದು. ನಾವು ಒಂದು ನಾಲ್ಕು ವರ್ಷ ಏನಾಯಿತು ನಮ್ಮ ಸ್ವಂತ ಊರಿಗೆ ಬಂದು. ನಾವು ಬೆಂಗಳೂರಲ್ಲಿ ಇದ್ದಿದ್ದು. ಅವ್ರು ಬ ನಾವು ಬಂದಮೇಲೆ ಹೀಗೆ ಬರ್ ಇವಾಗ ಬರ್ತಾ ಇರೋದು ಇವರು. ನಮ್ಮ ಭಾವ ಆಗಲೇ ಬಂದು ಹೋಗಿದ್ರು ಒಂದು ಸರಿ, ಏನೋ ಕೆಲಸ ಇತ್ತಂತ ಈ ಕಡೆ ಬಂದಿದ್ರ, ಹಾಗೆ ಬಂದು ಹೋದರು ಅವರು. ಇವತ್ತು ಬಂದರು ನಮ್ಮ ಅಕ್ಕ, ನನ್ನ ಮಗಳು. ಅವಳಿಗೆ ಹೂವು ಅಂದರೆ ತುಂಬ ಇಷ್ಟ, ಅದಕ್ಕೆ ಎಲ್ಲ ಹೂವನ್ನು ಅವಳಿಗೆ ಇಟ್ಬಿಟ್ಟೆ. ಹೂವು ನೋಡಿದ ತಕ್ಷಣ ಅಮ್ಮ ತಲೆ ಬಾಚಿ ಇಡು ಇಡು ಅಂತಾಳೆ. ನೋಡಿ ಆಟ ಆಡ್ತಾ ಇದ್ದಾವೆ. ಆಗಲೇ ಆರೂವರೆ ಏಳು ಗಂಟೆನೋ ಆಗ್ತಾಯಿತ್ತು ಫ್ರೆಂಡ್ಸ್, ಆಟ ಆಡ್ತಾಯಿದ್ರು ಇಬ್ಬರೂ. ನಾನು ಅಷ್ಟರಲ್ಲಿ ಅಡುಗೆ ಎಲ್ಲ ಮುಗಿಸ್ಬಿಟ್ಟೆ. ಅಡುಗೆ ಎಲ್ಲ ಮುಗಿಸಿ ತಗೊಬಂದೆ ಹೊರಗಡೆ ತಿನ್ಸೋಣ ಅವ್ರಿಗಿಬ್ರಿಗೂ ಅಂತ. ಇಲ್ಲಾಂದರೆ ಅವಳು ತಿನ್ನಲ್ಲ, ನನ್ನ ಮಗ ಏನೋ ತಿಂತಾನೆ, ಅವಳು ತಿನ್ನಲ್ಲ. ಅವಳ ಮನೆಯಲ್ಲೂ ಹಾಗೆ ಹಾಕ್ಕೊಟ್ರೇನು ಸ್ವಲ್ಪ ತಿಂತಾಳೆ, ಮತ್ತೆ ತೆಗ್ದಿಟ್ಬಿಡ್ತಾಳೆ. ಅದಕ್ಕೆ ನಾನೇ ತಿನ್ನಿಸ್ತಾಯಿದ್ದೀನಿ, ನಾನು ತಿನ್ಕಂತ. ಕಾಯಿ ಹೋಳಿಗೆ ಮಾಡಿದ್ದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಅಕ್ಕವ್ರು ಬಂದ್ರಲ್ಲ ಅಂತ ಮಾಡಿದ್ದೆ. ಅವರು ಬೇಳೆ ಹೋಳಿಗೆನೇ ಜಾಸ್ತಿ ತಿಂತಾರೆ, ಕಾಯಿ ಹೋಳಿಗೆ ತಿನ್ನೋದು ಸ್ವಲ್ಪ ಕಮ್ಮಿನೇ. ಅದಕ್ಕೆ ನಾನು ಕಾಯಿ ಹೋಳಿಗೆನೇ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗಳಂತೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂದಳು. ಅವ್ರಿಗೆಲ್ಲ ಊಟ ಮಾಡಿಸ್ದೆ ಅಲ್ಲೇ ಕೂತ್ಕೊಂಡು. ನಮ್ಮ ಅಕ್ಕನೂ ಆಗಲೇ ಊಟ ಮಾಡಿ ಕೂತ್ಕೊಂಡಿದ್ಲು. ಆಗಲೇ ಪಾಪ ಅವಳಿಗೆ ಸಾಕಾಗಿತ್ತು. ಇದೇ ಫಸ್ಟ್ ಟೈಮು ಇಷ್ಟೊಂದು ಲಾಂಗ್ ಬಂದಿರೋದು ಬಸ್ಸಲ್ಲಿ. ಅವರು ಎಲ್ಲರನ್ನೂ ಹೋಗ್ಬೇಕಾದ್ರೆ ಅವ್ರ ಸ್ವಂತ ಗಾಡಿ ಐತೆ, ಅದರಲ್ಲೇ ಹೋಗ್ತಾರೆ. ಕುತ್ಕೊಂಡು ಕುತ್ಕೊಂಡು ಸಾಕಾಗಿತ್ತು ಅವಳಿಗಂತೂ ಪಾಪ ಬಸ್ಸಲ್ಲಿ. ಅದಕ್ಕೆ ಬೇಗನೆ ಊಟ ಮಾಡಿ ಹಾಗೆ ಅಲ್ಲೇ ಕೂತ್ಕೊಂಡು ಕೂತ್ಕೊಂಡಿದ್ಲು. ನಮ್ಮ ಅಮ್ಮ ಅವರೆಲ್ಲ ಫೋನ್ ಮಾಡ್ತಾಯಿದ್ರು, ಹೋದ್ಯಾ ಹೋದ ಹೋದ ಊರಿಗೆ ಹೋದ ಅಂತ ಅವಳು ಹೇಳ್ತಾಯಿದ್ಲು, ಬಂದೆ ಅಂತ. ಫಸ್ಟ್ ಟೈಮ್ ಬರೋದಲ್ಲ, ಅವ್ರಿಗೂ ಸ್ವಲ್ಪ ದಾರಿ ಗೊತ್ತಾಗಲ್ಲ.
ನೋಡಿ ಆಡ್ತಾ ಇದ್ದಾವೆ ನನ್ನ ಮಕ್ಕಳಿನ್ನ. ಊಟ ಎಲ್ಲ ಮಾಡಿಸ್ದೆ, ನಾವು ಊಟ ಎಲ್ಲ ತಿಂದು ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿಟ್ಬಿಟ್ಟೆ. ಇಬ್ಬರು ಆಟ ಆಡ್ತಾನೆ ಇದ್ದಾರೆ. ಸಾಕು ಮಲ್ಕೊಳ್ರ ಅಂತ ಮಲ್ಕೊಳಂಗಿಲ್ಲ. ಒಂದೇ ಐದು ನಿಮಿಷ ಏನೋ ಹಂಗಿದ್ರು ಇಬ್ಬರು, ಆಮೇಲೆ ಒಂದಾಗ್ಬಿಟ್ರು. ಹೆಂಗೆ ಆಡ್ಕೊಳ್ತಾ ಇದ್ದಾರೆ ನೋಡಿ. ಇಬ್ಬರಿಬ್ಬರು ಮಕ್ಕಳಿದ್ರೆ ಒಂಥರ ಖುಷಿ ಅಲ್ಲ ಫ್ರೆಂಡ್ಸ್, ಆಟ ಆಡ್ಕೊಂಡು ಇರ್ತಾರೆ. ಒಬ್ಬೊಬ್ಬರು ಇದ್ದರೆ ಅವ್ರ ಪಾಪ ಸ್ವಲ್ಪ ಬೇಜಾರೇ. ನೋಡಿ ಆಟ ಆಡ್ತಾನೇ ಇದ್ದಾರೆ. ಓಕೆ ಫ್ರೆಂಡ್ಸ್, ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.